ಆತ್ಮೀಯ ನಾಲ್ಕು ಸಾರಿಗೆ ನಿಗಮದ ನೌಕರ ಬಂಧುಗಳೇ, ನಮಸ್ಕಾರ. ಬಂಧುಗಳೇ, ಇವತ್ತು ಯಾಕಪ್ಪ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ತಾವೆಲ್ಲ ಸಾರಿಗೆ ನೌಕರರು ನೋಡಬೇಕಾದ ವಿಚಾರ ಮತ್ತು ಎಲ್ಲರಿಗೂ ನೌಕರಿಗೂ ತಲುಪಿಸೋ ಜವಾಬ್ದಾರಿ ನಿಮ್ಮದೇ ಆಗಿರುತ್ತೆ ಅಂತ ನನ್ನ ಭಾವನೆ. ಯಾಕೆಂದರೆ ತಲುಪಿಸೋದು ಬಿಡೋದು ನಿಮಗೆ ಸೇರಿದ್ದು. ಇದು ಇವ್ರು ಮಾಡ್ತಾ ಇರುವಂಥ ಕೆಲಸ ಸರಿಯಾ ಇಲ್ವಾ ಅನ್ನೋದನ್ನು ಯೋಚನೆ ಮಾಡಿ, ಆಲಿಸಿ, ತೂಗಿಸಿ ನೀವು ಅದನ್ನು ಶೇರ್ ಮಾಡಿ ನಮ್ಮ ನೌಕರರಿಗೆ ತಿಳಿಸಿ. ಏನಪ್ಪ ವಿಷಯ ಅಂತಂದರೆ, ನೋಡಿ, ಈಗ ಆಲ್ರೆಡಿ ಕೆಲವೊಂದಷ್ಟು ಜನ ಎಲ್ಲ ನೋಡಿರ್ತೀರ, ಇವತ್ತು ಮಾಧ್ಯಮದಲ್ಲಿ ಬಿಡುಗಡೆ ಆಗಿರುವಂಥ ವಿಚಾರ. ಅದೇನು ಅಂದರೆ, ನೋಡಿ, ಇದು ರಾಜ್ಯಪಾಲರಿಗೆ ಕೊಟ್ಟಿರುವಂಥ ಮನವಿ. ಇದು ಮಾನ್ಯ ಸಭಾಧ್ಯಕ್ಷರು ಅಂದರೆ ಸ್ಪೀಕರ್ ಅವ್ರಿಗೆ ವಿಧಾನಸಭೆಯಲ್ಲಿ ಸ್ಪೀಕರ್ ಅವ್ರ ಕಚೇರಿಗೆ ತಲುಪಿಸಿರುವಂಥದ್ದು. ಇದನ್ನು ನೋಡಿ. ಇದು ಏನಪ್ಪ ವಿಷಯ ಅಂತಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳು, ಘನವೆತ್ತ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಘನವೆತ್ತ ರಾಜ್ಯ ಸಾರಿಗೆ ಸಚಿವರು ಇವರ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆ 2023 ಕಲಂ 2/1, 7, 9, 14, 15, 24, 25, 37, 3/5, 6, 7, 8, 9, ಕಲಂ 51, 52, 53, 59, 61, 198, 318, 324ರಂತೆ ದೂರು ದಾಖಲಿಸಿ ನ್ಯಾಯಾಧಿಕರಣ ವಿಚಾರಣೆಗೆ ಒಳಪಡಿಸಲು ಅನುಮತಿ ಕೋರಿ ರಾಜ್ಯಪಾಲರಿಗೆ ಮತ್ತೆ ಮಾನ್ಯ ವಿಧಾನಸಭಾ ಸ್ಪೀಕರ್ ಅವರಿಗೆ ನಾನು ಮೊನ್ನೆ ಅರ್ಜಿ ಸಲ್ಲಿಸಿದ್ದೀನಿ. ಇವ್ರ ಮೇಲೆ ತನಿಖೆ ಮಾಡಿ ದೂರು ದಾಖಲಿಸಲು ಅನುಮತಿ ಕೊಡಿ ಅಂತ. ಯಾಕಪ್ಪ ಅಂತಂದ್ರೆ, ಸನ್ಮಾನ್ಯ ಸಾರಿಗೆ ಸಚಿವರಿರಲಿ, ಸನ್ಮಾನ್ಯ ಮುಖ್ಯಮಂತ್ರಿಗಳಿರಲಿ, ಈ ಸರ್ಕಾರ ಬರೋಕ್ಕೂ ಮೊದಲೇ ಪ್ರಣಾಳಿಕೆಯಲ್ಲಿ ಸರಿ ಸಮಾನ ವೇತನ ಕೊಡ್ತೇವೆ ನೌಕರರಿಗೆ, ಆರನೇ ವೇತನ ಮಾದರಿ ಸರಿ ಸಮಾನ ಕೊಡ್ತೇವೆ ಅಂತೇಳಿ ಭರವಸೆ ಕೊಟ್ಟಿದ್ದಂಥದ್ದು. ಜೊತೆಗೆ ಸರ್ಕಾರ ಬಂದ ನಂತರ ಕೂಡ ಹಲವಾರು ಜಾಗಗಳಲ್ಲಿ ಸಂಘಟನೆಗಳಿಗೆ ಮತ್ತೆ ನೌಕರರಿಗೆ ಮಾಧ್ಯಮದವ್ರು ಕೇಳಿದಂಥ ಪ್ರಶ್ನೆಗಳಲ್ಲಿ ಒಂದ್ ಕಡೆ ಸಮಾನ ವೇತನ ಕೊಡ್ತೀವಿ, ನಮ್ಮ ಪ್ರಣಾಳಿಕೆಯಲ್ಲಿ ಇದೆ, ಅದನ್ನು ನಾವು ಜಾರಿ ಮಾಡ್ತೇವೆ ಅಂತೇಳಿ ಹಲವಾರು ಜಾಗಗಳಲ್ಲಿ ಹೇಳಿರುವಂಥದ್ದು. ಇನ್ನೊಂದು ಕಡೆ ಸಂಘಟನೆಗಳಿಗಾಗ್ಲಿ ಮತ್ತೆ ಮಾಧ್ಯಮದವ್ರ ಮಿತ್ರರಿಗಾಗ್ಲಿ ವಿಧಾನಸಭೆಯಲ್ಲಿ ಸೆಷನ್ನಲ್ಲಿ ಕೂಡ ಅಲ್ಲಿ ಹೇಳ್ತಾರೆ, 4 ವರ್ಷಕ್ಕೊಂದ್ಸಲ ಅಗ್ರಿಮೆಂಟ್ ಇದೆ, ಪ್ರತಿ 4 ವರ್ಷಕ್ಕೊಂದ್ಸಲ ಅಗ್ರಿಮೆಂಟ್ ಇದೆ, ID act ಪ್ರಕಾರ, 1959 ಪ್ರಕಾರ, ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆಕ್ಟ್ ಪ್ರಕಾರ ಅಂತ ಹೇಳ್ತಾರೆ. ನೌಕರಿಗೆ ಗೊಂದಲ ಮಾಡ್ತಾ ಇರುವಂಥ ವಿಚಾರದಲ್ಲಿ, ಸಂಘಟನೆಗಳಿಗೆ ಗೊಂದಲ ಮಾಡ್ತಾ ಇರುವಂಥ ವಿಚಾರದಲ್ಲಿ ನೀವೇನು ಸರಿ ಸಮಾನ ಕೊಡ್ತೀರಿ, ಏನು ಹೇಳಿದಿರಿ, ಅದನ್ನ ಜಾರಿ ಮಾಡಿ. 2 ವರ್ಷ ಆಗಿದೆ. ಸುಮಾರು 1996ರಿಂದ ಇಲ್ಲಿ ತನಕ ಯಾವುದೇ ಸರ್ಕಾರಗಳಿರಲಿ ಇದೇ ರೀತಿ ಸಾರಿಗೆ ನೌಕರಿಗೆ ಅನ್ಯಾಯ ಮಾಡಿದ್ದಾರೆ. ಮತ್ತೆ ಹಿಂದಿನ ಬಿಜೆಪಿ ಸರ್ಕಾರ ಕೂಡ 9 ಬೇಡಿಕೆಗಳ ವಿಚಾರವಾಗಿ 6ನೇ ವೇತನ ಜಾರಿ ಮಾಡ್ತೀನಿ ಅಂತೇಳಿ ಅವರು ಕೂಡ ನಮಗೆ ಅದನ್ನ ಮಾಡಿಲ್ಲ. ಈ ಎಲ್ಲ ವಿಷಯಗಳ ಬಗ್ಗೆ ಸಮಗ್ರವಾಗಿ ತನಿಖೆಯಾಗಿ ಅವ್ರ ಮೇಲೆ ಕ್ರಮ ಆಗಬೇಕು ಅನ್ನುವಂಥ ವಿಚಾರದಲ್ಲಿ ನಾನು ಮುಂದುವರೆದು ನಾನು ಘನಯುತ ರಾಜ್ಯಪಾಲರಿಗೆ, ಗೌರವಾನ್ವಿತ ರಾಜ್ಯಪಾಲರಿಗೆ ನಾನು ಮನವಿ ಕೊಟ್ಟಿರುವಂಥದ್ದು, ಗೌರವಾನ್ವಿತ ಸ್ಪೀಕರ್ ಅವರಿಗೆ ನಾನು ಮನವಿ ಕೊಟ್ಟಿರುವಂಥದ್ದು ಇವ್ರ ಮೇಲೆ. ಯಾಕೆಂದ್ರೆ ಇವರು ಸುಳ್ಳು ಭರವಸೆಗಳನ್ನ ಕೊಟ್ಟಿದ್ದಾರೆ. ಸಂವಿಧಾನಾತ್ಮಕವಾಗಿ ಇವರು ಏನು ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ ಅಂತ ಸಮಯದಲ್ಲಿ ಸತ್ಯವನ್ನೇ ಹೇಳುತ್ತೇನೆ, ನುಡಿದಂತೆ ನಡೆಯುತ್ತೇನೆ ಅಂತ ಹೇಳಿ ಹಿಂದೆ ಸರ್ಕಾರ ಬಂಧುತ್ವದಿಂದ ಇಲ್ಲಿ ತನಕ ಇವ್ರು ಏನು ಹೇಳಿದ್ರು ಅದನ್ನ ನಡ್ಕೋತಾ ಇಲ್ಲ ಅಂತೇಳಿ ನಮ್ಮ ಹತ್ರ ಏನು ಅವರ ದಾಖಲಾತಿಗಳಿದಾವೆ, ಆ ದಾಖಲಾತಿ ಸಮೇತ ಈಗ ಆಲ್ರೆಡಿ ನಾನು ರಾಜ್ಯಪಾಲರಿಗೆ, ಮಾನ್ಯ ರಾಜ್ಯಪಾಲರಿಗೆ ದೂರು ಕೊಟ್ಟಿರುವಂಥದ್ದು. ಈಗೆಲ್ಲ ನೀವು ಟಿವಿನಲ್ಲಿ ಆ ಕ್ಲಿಪ್ಪಿಂಗ್ಸ್ ಎಲ್ಲ ತಾವೆಲ್ಲ ನೋಡ್ತಾ ಇರುವಂಥದ್ದು. ಇನ್ನೊಂದು ವಿಚಾರ ಏನಂತಂದ್ರೆ, ಇವತ್ತು 13ನೇ ತಾರೀಕು ಸಭೆ ಇದೆ ಸನ್ಮಾನ್ಯ ಸಾರಿಗೆ ಸಚಿವರ ಅಧ್ಯಕ್ಷತೆಯಲ್ಲಿ ಸಂಘಟನೆಗಳ ಜೊತೆ. ಹಿಂದೆಯಿಂದನೂ ಕೂಡ ಹೇಳಿದ್ದೀನಿ, ಏನು ಇವತ್ತು ಸಭೆ ಇದೆ, ಆ ಸಭೆನ ಯಶಸ್ವಿಯಾಗಿ ಮಾಡ್ಕೊಬರ್ಬೇಕು ಅಂತೇಳಿ, ಎಲ್ಲರೂ ಒಗ್ಗೂಡಬೇಕು ಅಂತೇಳಿ ನಾನು ಎಲ್ಲ ಸಂಘಟನೆಗಳಲ್ಲಿ ಮನವಿ ಮಾಡಿದ್ದೆ. ಕೆಲವೊಂದಷ್ಟು ಜನದ ಜೊತೆ ಮಾತಾಡು ಕೂಡ ಇದ್ದೆ. ಆದರೆ ಇನ್ನೂ ಕೂಡ ಅವ್ರು ಯಾರು ಒಂದಾಗಿ ಹೋಗುವಂಥ ಪರಿಸ್ಥಿತಿಲಿ ಕಾಣಿಸ್ತಾ ಇಲ್ಲ. ಆದ್ರಿಂದ ಇವತ್ತು ಸರ್ಕಾರದ ಏನು ಸನ್ಮಾನ್ಯ ಸಾರಿಗೆ ಅಧ್ಯಕ್ಷತೆಯಲ್ಲಿ ಸರ್ಕಾರದಲ್ಲಿ ಸಭೆ ಇದೆ, ಅವ್ರ ಜೊತೆ ಯಶಸ್ವಿ ಮಾಡ್ಕೊಬರ್ಬೇಕು. ಯಾಕೆಂದ್ರೆ ಸರ್ಕಾರ ಈಗ ಆಲ್ರೆಡಿ ಏನು ಹೇಳಿದೆ ಅದನ್ನೆಲ್ಲ ನೌಕರಿಗೆ ಗೊತ್ತಿದೆ. ಅದನ್ನು ನೀವೆಲ್ಲ ಯಶಸ್ವಿ ಮಾಡ್ಕೊ ಬರ್ತೀರಾ ಅಂತ ನಾವು ನಂಬಿದ್ದೀವಿ. ಅಕಸ್ಮಾತ್ ನೀವೇನೋ ಅದನ್ನ ನಂಬಿಕೆ ದ್ರೋಹ ಮಾಡ್ತಾರೆ ಅನ್ನೋದಾದ್ರೆ, ನಾನೀಗ ಆಲ್ರೆಡಿ ಒಂದು ಹೆಜ್ಜೆ ಮುಂದೆ ಹೋಗಿದ್ದೀನಿ. ಇನ್ನೂ 2 ವಿಚಾರ ಇದೆ, ಇಷ್ಟೇ ಅಲ್ಲ, ನೌಕರಿಗೆ ತಿಳಿಸ್ತೀನಿ ಮುಂದೆ ಇನ್ನೂ 2 ವಿಚಾರಗಳಿವೆ. ಈಗ ಏನು ಮಾಡಿದ್ದೀನಿ ಸಾಮಾನ್ಯವಾಗಿ ವಿಚಾರ ಅಲ್ಲ ಇದು, ಅದು ಮುಂದೆ ಇನ್ನೂ 2 ವಿಚಾರಗಳಿವೆ, ಅದು ಮುಂದಿನ ದಿನಮಾನಗಳಲ್ಲಿ ಮಾಡ್ತೇನೆ. ಇವ್ರು ಏನು ಮಾಡ್ತಾರೆ ಅದನ್ನ ನೋಡಿಕೊಂಡು ಏನು ಮಾಡ್ಬೇಕಂತ ತೀರ್ಮಾನ ಮಾಡ್ತಾನೆ. ಆದರೆ ಸಂಘಟನೆಗಳು ಹಿಂದೆ ಎಲ್ಲ ವಿಡಿಯೋದಲ್ಲೆಲ್ಲ ಹೇಳಿದ್ದೆ, ಯಾವುದೇ ಸಂಘಟನೆಗಳಿಗೆ ನಾನು ಮಾತಾಡಬೇಕು ಅಂತ ಯಾವ ವೈಯಕ್ತಿಕವಾಗಿ ವಿಚಾರ ಇಲ್ಲ. ಯಾವುದೇ ಸರ್ಕಾರಕ್ಕಾಗಲಿ ಯಾವುದೇ ಅಧಿಕಾರಿಗಳಿಗಾಗಲಿ ವೈಯಕ್ತಿಕವಾಗಿ ಯಾರನ್ನೂ ಟೀಕೆ ಮಾಡುವಂಥ ವಿಚಾರ ಇಲ್ಲ. ಇದು ನೌಕರರ ಅಳಲು, ನೌಕರರ ಕೂಗು ಅಂತೇಳಿ ಮಾತಾಡಿರುವಂಥದ್ದು. ಹಿಂದಿನ ವಿಡಿಯೋದಲ್ಲಿ ಒಂದು ಕೆಲವೊಂದಷ್ಟು ಸಂಘಟನೆಗಳು ಮಾತಾಡಿದ್ರು ಅಂತೇಳಿ ಕೆಲವೊಂದಷ್ಟು ಜನ ಮಾತಾಡಿದ್ರು. ಆ ವಿಚಾರವಾಗಿ ನೌಕರರ ಅಳಲು ಹೊರತು ನನ್ನ ಕೂಗು, ನನ್ನ ವಿಚಾರ, ನನ್ನ ವೈಯಕ್ತಿಕ ಏನು ವಿಚಾರ ಅಲ್ಲ. ಆದರೆ ನೀವು ಅನಾವಶ್ಯಕವಾಗಿ ನೀವು ಏನೇನೋ ಟೀಕೆ ಮಾಡಿದಿರಿ, ಇರಲಿ, ಅದು ತೊಂದರೆ ಇಲ್ಲ. ಆದರೆ ಯಾರು ಮಾಡದೇ ಇರೋ ಕೆಲಸ ನಾನು ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ನೌಕರಿಗೆ ನೀವು ನ್ಯಾಯ ಕೊಡಿಸುವಂಥ ರೀತಿಯಲ್ಲಿ ಕಾಣಿಸ್ಲಿಲ್ಲ. 2 ವರ್ಷ ಆಗಿದೆ, ಹಿಂದೆ 38 ತಿಂಗಳು ಬಾಕಿ ಕೂಡ ಇದೆ. ನೀವು ಇನ್ನೂ ಮುಂದುವರಿದು ಹೋಗ್ದಲೇ ಇರೋದ್ರಿಂದ ಹಲವಾರು ಈಗ ಆಲ್ರೆಡಿ ಮುಖ್ಯಮಂತ್ರಿ ಹತ್ರ 3 ಮೀಟಿಂಗ್ ಆಯಿತು, ಸಾರಿಗೆ ಸಚಿವರ ಹತ್ರ 3 ಮೀಟಿಂಗ್ಗಳಾಗಿದ್ದಾವೆ, ವ್ಯವಸ್ಥಾಪಕ ನಿರ್ದೇಶಕರ ಹತ್ರ ಒಂದು 3-4 ಮೀಟಿಂಗ್ ಆಗಿದ್ದಾವೆ. ಈಗ ಸಾಲು ಸಾಲು ಮೀಟಿಂಗ್ ಮಾಡಿ ಸುಮ್ಮನೆ ಕಾಲಹರಣ ಆಗ್ತಾ ಇದೆ ಹೊರತು ನೌಕರಿಗೆ ನ್ಯಾಯ ಕೊಡಿಸ್ತಾ ಇಲ್ಲ. ನೌಕರು ನೊಂದಿದ್ದಾರೆ, ಅವರ ಅಳಲು ನಾವು ಕೇಳಬೇಕಲ್ಲ ಅನ್ನೋ ಉದ್ದೇಶಕ್ಕೆ ನಾನು ಮುಂದುವರೆದು ಈ ರೀತಿ ಮನವಿ ಕೊಟ್ಟಿದ್ದೀನಿ. ನಾಳಿನ ಸಭೆಯಲ್ಲಿ ಏನು ಹೇಳಿದ್ದಾರೆ ಅದಕ್ಕೆ ಸರಿಯಾದಂಥ ರೀತಿಯಲ್ಲಿ ಆಗಬೇಕು. ಆಗಿಲ್ಲ ಮತ್ತೆ ನೀವು ಇವತ್ತಿನ ಸಭೆಯಲ್ಲಿ ಏನು ನೀವು ಆಗಬೇಕು, ಅದು ಆಗಲಿಲ್ಲ ಅಂತಂದ್ರೆ, ಅವರು ಸರಿಯಾಗಿ ರೆಸ್ಪಾಂಡ್ ಮಾಡಲಿಲ್ಲ, ನಿಮಗೆ ನಿಮ್ಮ ವಿಚಾರಕ್ಕೆ ಬರಲಿಲ್ಲ ಅನ್ನೋದಾದರೆ ನೀವೆಲ್ಲ ಒಗ್ಗೂಡಿ ಒಂದು ತೀರ್ಮಾನ ಮಾಡಿ ಹೋರಾಟ ಮಾಡ್ತೀರೋ ಇಲ್ಲ ಯಾವ ರೀತಿ ಸರ್ಕಾರಕ್ಕೆ ಅಧಿಕಾರಿಗಳಿಗೆ ಅದನ್ನ ತಕೋಗಿ ನೀವು ಇದು ಮಾಡ್ತೀರೋ ಗೊತ್ತಿಲ್ಲ. ನಾಳೆ ಯಶಸ್ವಿ ಮಾಡ್ಕೊಂಡು ಬರಬೇಕು. ಬರಲಿಲ್ಲ ಅಂತಂದ್ರೆ ನೀವು ಬೀದಿಗಿಳಿದು ಹೋರಾಟ ಮಾಡಲಿಕ್ಕೆ ಸಜ್ಜರಾಗಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತೇನೆ. ಮುಂದುವರೆದು ನನ್ನ ಕಾನೂನು ಹೋರಾಟ ಏನಿದೆ ಅದನ್ನು ನಾನು ಮಾಡ್ತೇನೆ. ದಯಮಾಡಿ ನೌಕರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡಿ. ಸಂಘಟನೆ ಕಟ್ಟಿರುವಂಥದ್ದು ನಿಮ್ಮ ನಿಮ್ಮ ಪ್ರತಿಷ್ಠೆಗಲ್ಲ, ನಿಮ್ಮ ವಿಚಾರಗಳು ನಿಮ್ಮ ಆಫೀಸಲ್ಲಿ ಇಟ್ಕೊಳ್ಳಿ. ಕೆಲವೊಂದಷ್ಟು ಜನ ಇವತ್ತು ಬಂದಿರುವಂಥ ವಿಡಿಯೋಗಳನ್ನ ಗ್ರೂಪ್ಗಳಿಗೆ ಹಲವಾರು ಜನ ಶೇರ್ ಮಾಡಿದ್ದಾರೆ. ಅವು ಚರ್ಚೆಗಳು ಕೂಡ ಆಗ್ತಾ ಇದ್ದಾವೆ. ಮಾಡಬೇಕಾಗಿರೋರು ಮಾಡಲಿಲ್ಲ. ಪಾಪ ಈ ನೋವಿನಲ್ಲಿದ್ರು ಕಷ್ಟದಲ್ಲಿದ್ರು ಕೂಡ ಸಾರಿಗೆ ನೌಕರ ಪರವಾಗಿ ಹಲವಾರು ರೀತಿ ಅಷ್ಟು ವರ್ಷದಿಂದ ಏನು ಹೋರಾಟ ಮಾಡಿದ್ದಾರೆ ಅದನ್ನ ಇನ್ನೂ ಬಿಟ್ಟಿಲ್ಲ, ಅವ್ರು ಮಾಡ್ತಾ ಇದ್ದಾರೆ ಅಂತೇಳಿ ವಿಡಿಯೋನ ಹಾಕೋಕ್ ಹೋದ್ರೆ ಅದನ್ನ ಎವ್ರಿ ಒನ್ ಡಿಲೀಟ್ ಮಾಡ್ತಾರಂತೆ. ಗೊತ್ತಿಲ್ಲ ಯಾಕೆ ಡಿಲೀಟ್ ಮಾಡ್ತಾರೆ, ಏನು ಮಾಡ್ತಾರೆ ಅಂತ. ಇದು ನೀವು ಒಂದು ಗ್ರೂಪಲ್ಲಿ ಡಿಲೀಟ್ ಮಾಡಿದ್ರೆ ಬೇರೆ ಗ್ರೂಪ್ಗಳಲ್ಲಿ ಮಾಡಲ್ವಾ, ಅದು ನೋಡಲ್ವಾ? ಏನ್ರಿ ಇದು? ನೌಕರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಿ. ಸುಮ್ಮನೆ ಡಿಲೀಟ್ ಮಾಡಿ ಏನು ಪ್ರಯೋಜನ? ಮತ್ತೆ ನನ್ನ ಬಗ್ಗೆ ಟೀಕೆ ಮಾಡಿ ಏನು ಪ್ರಯೋಜನ ಇಲ್ಲ. ನಾನು ಮಾಡ್ತಾ ಇರುವಂಥದ್ದು ನೌಕರ ಹಿತಕ್ಕಾಗಿ. ನಾನು ಯಾರ ಪರ, ಸಂಘಟನೆ ಪರ ಮಾತಾಡಲ್ಲ, ಅಧಿಕಾರಿಗಳ ಪರ ಮಾಡಲ್ಲ, ಸರ್ಕಾರದ ಪರ ಮಾತಾಡಲ್ಲ. ನೌಕರಿಗೆ ಎಲ್ಲಿ ಅನ್ಯಾಯ ಆಗುತ್ತೆ ಅದನ್ನು ನಾನು ಇವತ್ತಿಂದಲ್ಲ ಅವತ್ತಿಂದನೂ ಖಂಡಿಸ್ತೇನೆ. ಯಾರಿಗೂ ನಾನು ಬಿಡೋ ಮಾತು ಇಲ್ಲ. ಜೊತೆಗೆ ಇನ್ನೊಂದಷ್ಟು ಇವತ್ತು ಏನು ನಿನ್ನೆನೋ ಮೊನ್ನೆನೋ ಒಂದೇನೋ ಒಂದು ಗಲಾಟೆ ಘಟನೆ ನಡೆದಿದೆ. ಅದು ನನಗೆ ತುಂಬ ನೋವು ತಂದಿದೆ.
9ನೇ ಘಟಕ, 9ನೇ ಘಟಕದಲ್ಲಿ ಒಬ್ಬ ಚಾಲಕ ನಿರ್ವಾಹಕರಿಗೆ ಹಲ್ಲೆ ಆಗಿದೆ ಅನ್ನುವಂಥ ವಿಚಾರ ಕೇಳ್ಪಟ್ಟೆ. ಅದ್ರ ಮೇಲೆ FIR ಕೂಡ ಆಗಿದೆ ಅನ್ನುವಂಥದ್ದನ್ನು ಕೂಡ ಕೇಳ್ಪಟ್ಟೆ. ಏನಂದರೆ, ಏನು ಈಗ ಕೂಟದ ರಾಜ್ಯಾಧ್ಯಕ್ಷರೇನಿದ್ದಾರೆ ಚಂದ್ರು ಅಂತೇಳಿ, ಅವರು ಗುಂಪುಗಾರಿಕೆ ಮಾಡಿ ಸುಮಾರು 5-6 ಜನ ಹೋಗಿ ಡಿಪೋ ಒಳಗಡೆನೆ ಹೊಡೆದಿದ್ದಾರೆ ಅನ್ನುವಂಥದ್ದು ಅವರು ಹೇಳ್ತಾ ಇರುವಂಥ ವಿಚಾರ. ನನಗೆ ಗೊತ್ತಿಲ್ಲ ಎಲ್ಲಾಗಿದೆ ಏನಾಗಿದೆ ಅಂತೇಳಿ. ಆದರೆ FIR ಕೂಡ ಆಗಿದೆ ಅಂತೇಳಿ ತಿಳಿಸಿದ್ದಾರೆ. ಆದರೆ ಒಬ್ಬ ರಾಜ್ಯಾಧ್ಯಕ್ಷರಾಗಿ, ಒಬ್ಬ ಯಾವುದೇ ಸಂಘಟನೆ ಆಗಲಿ, ಅವರು ಯಾವುದೇ ಸಂಘಟನೆ ಕಾರ್ಮಿಕರಾಗಿರಲಿ, ಆದರೆ ಈ ರೀತಿ ಹೋಗಿ ಗುಂಡಾಗಿರಿ ಮಾಡುವಂಥದ್ದು, ಹಲ್ಲೆ ಮಾಡುವಂಥದ್ದು ಎಷ್ಟು ಸರಿ? ಇದು ಶೋಭೆ ತರಲ್ಲ. ಯಾಕೆಂದರೆ ಅವರು ಮೊದಲು ಸಾರಿಗೆ ನೌಕರರು, ಅವ್ರು ಯಾವ ಸಂಘಟನೆ ಇರಲಿ ಮೊದಲು ನಮ್ಮ ಸಾರಿಗೆ ನೌಕರರು ಅಂತ ಟ್ರೀಟ್ ಮಾಡಬೇಕು. ಅವ್ರು ತಪ್ಪು ಮಾಡಿದಾರ, ಅವ್ರ ಜೊತೆ ಮಾತುಕತೆ ಮಾಡಬೇಕು. ಸರಿಪಡಿಸ್ಕೊಳ್ಳಿಲ್ಲ ಅಂದಾಗ ನಮ್ಮ ಅಧಿಕಾರಿಗಳಿದ್ದಾರೆ, ತಿಳಿಸ್ಬೇಕು. ಹೋಗಿ ಡಿಪೋ ಒಳಗಡೆ ಗುಂಡಾಗಿರಿ ಮಾಡುವಂಥದ್ದು ಏನ್ರಿ ನಿಮಗೆ ಬಂದಿರೋದು? ನೀವು ರಾಜ್ಯಾಧ್ಯಕ್ಷರ? ಹಿಂದಿನಿಂದ ಮಾಡಿ ನೌಕರಿಗೆ ಏನೇನಾಗಿದೆ ಅಂತೆಲ್ಲ ಇವತ್ತೆಲ್ಲ ನೋಡ್ತಾ ಇದ್ದಾರೆ. ನೀವು ಮಾಡಬೇಕಾದ ಕೆಲಸನ ಯಾರು ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ ನೌಕರರು. ನೀವು ಸುಮ್ಮನೆ ಕಾಲಹರಣ ಮಾಡಿಕೊಂಡು ಸರ್ಕಾರ ಭರವಸೆ ಮಾಡಿದೆ, ಚುನಾವಣೆಯಲ್ಲಿ ಇತ್ತಂದಿದೆ, ಅದನ್ನ ಮಾಡ್ತಾರೆ ಮಾಡ್ತಾರೆ ಅಂತ ಕಾಲಹರಣ ಮಾಡ್ತಾ ಇದಾರಲ್ಲ, ಯಾವತ್ತು ಮಾಡ್ತಾರೆ? ಯಾವತ್ರಿ ಮಾಡ್ತಾರೆ? ಇದನ್ನೆಲ್ಲ ಬಿಟ್ಟು ಈ ರೀತಿ ಗುಂಡಾಗಿರಿಗಳೆಲ್ಲ ಮಾಡೋದು ಬಿಟ್ಟು ನೌಕರಿಗೆ ನ್ಯಾಯ ಕೊಡ್ಸೋದು ಕೂಡಿ ಮಾಡಿ. ಈ ರೀತಿ ಹಲ್ಲೆ ಮಾಡುವಂಥದ್ದು ಸರಿಯಲ್ಲ. ಜೊತೆಗೆ ಒಂದು ನಾನು ಈ ಮೂಲಕ ನಾನು ಎಲ್ಲರಲ್ಲೂ ಮನವಿ, ಮತ್ತೊಮ್ಮೆ ಇವತ್ತೇನು ಸಭೆ ಇದೆ, ಆ ಸಭೆಯಲ್ಲಿ ಯಶಸ್ವಿ ಮಾಡ್ಕೊ ಬರ್ತೀರಾ ಅಂತ ನಾನು ನಂಬಿದ್ದೀನಿ. ಯಾವುದೇ ಕಾರಣಕ್ಕೂ ರಾಜಿ ಮಾತು ಇಲ್ಲಕ್ಕೆ ಇಲ್ಲ. ಯಾಕೆಂದರೆ 1/1/24ರಿಂದ ವೇತನ ನಮಗೆ ಹೆಚ್ಚಳ ಆಗಬೇಕಾಗಿದೆ. 38 ತಿಂಗಳು ಅರಿಯರ್ಸು, ಯಾವುದೇ ಕಾರಣಕ್ಕೂ ಅದಕ್ಕೂ ರಾಜಿ ಇಲ್ಲ. ಕರೋನಾ ಒಳಗಡೆ ನಮಗೆ ವೇತನ ಕೊಟ್ಟಿರೋದು ನಮ್ಮ ರಜನ ಕಡಿತ ಮಾಡಿ ನಮಗೆ ವೇತನ ಕೊಟ್ಟಿರುವಂಥದ್ದು. ಅದರಿಂದ ಇದರಲ್ಲಿ ಯಾವುದೇ ಬಾರ್ಗಿನ್ ಇಲ್ಲ. ನೀವು ಒಪ್ಕೊ ಬರಲೇಬೇಕು. ಏನು ಸರ್ಕಾರ ಏನು ಭರವಸೆಗಳು ಕೊಟ್ಟಿದೆ, ಆ ಭರವಸೆ ಮೂಲಕ ಅವ್ರು ಮಾಡಲೇಬೇಕು. ಮಾಡಿಲ್ಲ ಅಂದರೆ, ನೀವು ಮಾಡಿಸ್ಲಿಲ್ಲ ಅಂದ್ರೂ ಕೂಡ ನಾನು ಕಾನೂನು ಹೋರಾಟ ಮಾಡೇ ಮಾಡ್ತೀನಿ. ಇದರಲ್ಲಿ ಎರಡು ಮಾತಿಲ್ಲ. ಇನ್ನು ಮುಂದುವರೆದು ಇನ್ನೂ ಎರಡು ವಿಚಾರ ಇವೆ, ಅದು ನಂತರ ಹೇಳ್ತೀನಿ. ಇದು ಏನಾಗುತ್ತೆ ಏನು ಬಿಡುತ್ತೆ ನೋಡಿಕೊಂಡು ಮುಂದೆ ಏನು ಮಾಡಬೇಕು ಅಂತ ನೌಕರ ಆಲ್ರೆಡಿ ಹಿಂದೆ ವಿಡಿಯೋ ಮಾಡಿ ತಿಳಿಸಿದ್ದೆ. ಈ ಸಂಘಟನೆಗಳು ಮಾಡಲಿಲ್ಲ ಅಂದರೆ ಸಂಘಟನೆ ಹಠಾವ್ ಅಂತ ಮಾಡಿ ನಾನೇ ನೇತೃತ್ವ ವಹಿಸ್ಕೊತೀನಿ, ನಾನೇ ಮುಂದಾಳತ್ವ ವಹಿಸ್ಕೊತೀನಿ ಅಂತ ಹೇಳಿದ್ದೆ. ಅದ್ರ ಭಾಗವಾಗಿ ಇದು ಮಾಡಿರುವಂಥದ್ದು ಒಂದು. ಇನ್ನೂ ಎರಡು ವಿಚಾರ ಇವೆ. ಮುಖ್ಯವಾಗಿ ನೌಕರಿಗೆ ಗೊತ್ತಾದರೆ ಅವ್ರು ಯಾರಿಗೆ ಬೆಂಬಲಿಸ್ತಾರೆ, ಯಾರು ಮಾಡ್ತಾರೆ, ಏನು ಮಾಡ್ತಾರೆ ಅನ್ನೋದನ್ನ ನಿಮಗೆ ಗೊತ್ತಾಗುತ್ತೆ. ಅಂದರೆ ಏನು 1,25,000 ಜನ ನೌಕರಿಗೆ ಏನು ಹೇಳಿಕೆ ಕೊಟ್ಟಿದ್ದಾರೆ, ಅದನ್ನು ಈಡೇರಿಸ್ತಾ ಇಲ್ಲ, ಮೋಸ ಮಾಡ್ತಾ ಇದ್ದಾರೆ, ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿ ನನಗೆ ಆಲ್ರೆಡಿ ಸರ್ಕಾರದ ವಿರುದ್ಧ, ಅಂದರೆ ಸನ್ಮಾನ್ಯ ಸಾರಿಗೆ ಸಚಿವರು, ಸನ್ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧ ಈಗ ರಾಜ್ಯಪಾಲರಿಗೆ ಮತ್ತು ಸ್ಪೀಕರ್ ಅವ್ರಿಗೆ ಮನವಿ ಕೊಟ್ಟಿರುವಂಥದ್ದು. ಜೊತೆಗೆ ಕೆಲವೊಂದಷ್ಟು ಸಂಘಟನೆಗಳು ಈ ಚಿಂತನ ಮಂಥನ ಕಾರ್ಯಕ್ರಮ ಅಂತೇಳಿ ಮಾಡ್ತಾ ಇರುವಂಥದ್ದು. ನೌಕರರು ಕರೆದು ಚಿಂತನ ಮಂಥನ ಕಾರ್ಯಕ್ರಮ ಮಾಡುವಂಥದ್ದು ಏನ್ರಿ ಪ್ರಯೋಜನ? ಅದರಿಂದ ಪ್ರಯೋಜನ ಆಗುತ್ತಾ? ಆಗಲ್ಲ ಅಲ್ವಾ? ಹಿಂದೆ ಎಲ್ಲ ನೀವೇನು ಹೇಳ್ಕೊಬಂದ್ರಿ ಜಂಟಿ ಸಂಘಟನೆಯವರೆಲ್ಲ ಸೇರಿ, ಈಗ ಸಾಲು ಸಾಲು ಹಬ್ಬಗಳಿದ್ದಾವೆ, ನಾವು ಈಗ ಮಾಡ್ತೀವಿ, ಆಗ ಮಾಡ್ಬಿಡ್ತೀವಿ, ಹಿಂಗೆ ಮಾಡ್ಬಿಡ್ತೀವಿ, ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿದ್ರಿ. ಏನೂ ಮಾಡಲಿಲ್ಲ, ಹಬ್ಬಗಳೆಲ್ಲ ಮುಗ್ದೋದು. ಈಗ ನೌಕರು ಕರೆದು ನೌಕರ ಅಭಿಪ್ರಾಯ ಏನು ಕೇಳ್ತೀರಿ? ಈಗ ಆಲ್ರೆಡಿ ನೌಕರ ಅಭಿಪ್ರಾಯ 70-80% ಜನ ಏನು ಹೇಳಿದ್ದಾರೆ ಅನ್ನೋದೆಲ್ಲ ತಮಗೆಲ್ಲ ಗೊತ್ತಿದೆ ಅಲ್ವಾ? ರಾಜ್ಯ ಸರ್ಕಾರ ಏನು ಹೇಳಿತ್ತು ಅನ್ನೋದು ಗೊತ್ತಿದೆ ಅಲ್ವಾ? ಅದನ್ನು ನೀವು ಯಾರಾದ್ರೂ ಕೂಡ ಅದನ್ನ ಪ್ರಶ್ನೆ ಮಾಡ್ತಾ ಇದ್ದೀರಾ? ಅದನ್ನು ಮಾಡ್ದೇನೆ ನೌಕರ ಅಭಿಪ್ರಾಯ ಎಷ್ಟು ಸಲ ಕರೆದು ಚರ್ಚೆ ಮಾಡ್ತೀರಿ? ಅದ್ರ ಬಿಟ್ಟು ಸಂಘಟನೆಗಳನ್ನ ಕರೆದು ನೀವು ಚಿಂತನ ಮಂಥನ ಕಾರ್ಯಕ್ರಮಗಳು ಮಾಡಿ, ಸಂಘಟನೆಗಳ ಅಭಿಪ್ರಾಯ ತಗೊಳ್ಳಿ. ಇವತ್ತು ಏನು ಸಭೆ ಇದೆ, ಆ ಸಭೆಯಲ್ಲಿ ಆಗ್ಲಿಲ್ಲ ಅಂತಂದ್ರೆ ನಾವು ಮುಂದೆ ಯಾವ ರೀತಿ ನಿಲ್ಲಬೇಕು, ನಾವು ಯಾವ ರೀತಿ ನ್ಯಾಯ ಕೊಡಿಸ್ಬೇಕು ನೌಕರಿಗೆ ಅಂತ ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳು ಕರೀರಿ. ನೌಕರರು ಕರೆದು ನೌಕರರ ಜೊತೆ ಏನು ಚರ್ಚೆ ಮಾಡ್ತೀರಿ? ಇಲ್ಲಿ ಸೋ ತೋರಿಸುವಂತ ಕೆಲಸ ಆಗ್ತದೆ ಅಂತ ನೌಕರರು ನನಗೆ ಅಭಿಪ್ರಾಯ ತಿಳಿಸ್ತಾ ಇರುವಂಥದ್ದು. ಇದನ್ನ ಬಿಟ್ಟು ನೌಕರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಎಲ್ಲರೂ ಒಗ್ಗೂಡಿ, ಒಬ್ಬರ ಕೈಲಾಗಲ್ಲ, ಎಲ್ಲರೂ ಒಗ್ಗೂಡಿ ಏನು ಕೊಡಿಸ್ಬೇಕು ಅದನ್ನ ಮಾಡಿ. ಅದನ್ನ ಬಿಟ್ಟು ಈ ರೀತಿ ಅವ್ರನ್ನ ಕಾಲ ನೀವು ಎಳೆಯೋದು, ನಿಮ್ಮ ಕಾಲ ಅವ್ರು ಎಳೆಯೋದು, ಈ ವಾಟ್ಸಾಪ್ಗಳಲ್ಲಿ ಚರ್ಚೆ ಮಾಡೋದು ಇವೆಲ್ಲ ಸರಿಯಲ್ಲ. ಘನವೆತ್ತ ಸರ್ಕಾರ ಏನು ಹೇಳಿದೆ, ಏನು ಮಾಡಿದೆ ಅದನ್ನು ಕೂಡ ನೌಕರು ಎಲ್ಲ ಗಮನಿಸ್ತಾ ಇದ್ದಾರೆ. ಮತ್ತೆ ಎಲ್ಲ ಸಂಘಟನೆಗಳು ಏನೇನು ಮಾಡ್ತಾ ಇದ್ದಾರೆ ಅಂತಲೂ ಕೂಡ ತುಂಬಾ ಆಲಿಸ್ತಾ ಇದ್ದಾರೆ. ಮತ್ತೆ ನಾವು ಇಷ್ಟೆಲ್ಲ ಹೋರಾಟ ಮಾಡಿದ್ರೆ ನನ್ನ ಕಾಲು ಕೂಡ ಎಳೆಯುವಂಥ ಕೆಲಸಗಳು ಕೂಡ ಮಾಡ್ತಾ ಇದ್ದಾರೆ. ಇದಕ್ಕೆ ನೌಕರರು ಉತ್ತರ ಕೊಡ್ತಾರೆ. ನೌಕರು ಯಾರ್ಯಾರು ಏನೇನು ಮಾಡ್ತಾ ಇದಾರೆ ಅಂತ ತುಂಬಾ ಚೆನ್ನಾಗಿ ಆಲಿಸ್ತಾ ಇದ್ದಾರೆ. ನೌಕರರು ನಿಮ್ಗೆಲ್ಲ ತಕ್ಕ ಪಾಠ ಕಲಿಸ್ತಾರೆ. ಮತ್ತೆ ನನ್ನನ್ನು ಮೂಲೆ ಗುಂಪು ಮಾಡಬೇಕು ಅಂತೇಳಿ ಕೆಲವೊಂದಷ್ಟು ಜನ, ಕೆಲವೊಂದಷ್ಟು ಸಂಘಟನೆಗಳು ಮಾಡ್ತಾ ಇದ್ದಾವೆ ಅಂತೇಳಿ ನೌಕರೇ ಚರ್ಚೆ ಮಾಡ್ತಾ ಇದ್ದಾರೆ. ಮೂಲೆ ಗುಂಪು ಮಾಡ್ಲಿಕ್ಕೆ ಮೇಲೆ ಭಗವಂತ ಇದ್ದಾನೆ. ತಪ್ಪು ಯಾರು ಮಾಡಿದ್ದಾರೆ ಅಂತ ಗೊತ್ತಿದೆ, ಅವ್ರಿಗೆ ಸರಿಯಾದ ತಕ್ಕಂತ ಶಿಕ್ಷೆ ಆಗೇ ಆಗುತ್ತೆ. ಮೂಲೆ ಗುಂಪು ಮಾಡ್ಲಿಕ್ಕೆ ಭಗವಂತ, ಯಾರು ಬೇರೆ ಸಂಘಟನೆಗಳಾಗ್ಲಿ ವ್ಯಕ್ತಿಗಳಾಗ್ಲಿ ಅಲ್ಲ. ನೌಕರರು ಪರವಾಗಿ ಹೋರಾಟ ಮಾಡಿ ನ್ಯಾಯ ಕೊಡಿಸುವಂಥದ್ದನ್ನ ಮಾಡಿ. ನೌಕರರು ತುಂಬಾ ಆಲಿಸ್ತಾ ಇದ್ದಾರೆ, ಯಾರಿಗೆ ಪಾಠ ಕಲಿಸ್ಬೇಕು, ಏನ್ ಮಾಡ್ಬೇಕಂತ ಎಲ್ಲ ಗೊತ್ತಿದೆ. ಅದನ್ನ ನೋಡಿ ನೀವು ತಿಳ್ಕೊಳ್ಳಿ ಅಂತೇಳಿ, ನಿಮ್ಗೆ ಸರಿಯಾದ ಪಾಠ ಕಲಿಸ್ತಾರೆ ಅಂತೇಳಿ ನಾನು ತಿಳಿಸ್ತೇನೆ. ಈಗಲೂ ನಾನು ಕೇಳ್ಕೊಳ್ಳೋದಿಷ್ಟೇ, ನಾಳೆ ಇವತ್ತಿನ ಸಭೆಯಲ್ಲಿ ಒಳ್ಳೆ ನಿರ್ಧಾರ ಮಾಡಿಕೊಂಡು ನೌಕರಿಗೆ ಒಳ್ಳೆ ರೀತಿಲಿ ಅನುಕೂಲ ಮಾಡಿಕೊಟ್ಟು ಮಾಡಬೇಕು ಅಂತೇಳಿ ನಾನು ಒತ್ತಾಯ ಮಾಡಿ ನನ್ನ ಮಾತು ಮುಗಿಸ್ತೀನಿ ಸ್ನೇಹಿತರೆ. ಯಾಕೆ ಅಂತಂದರೆ ಇವತ್ತು ರಾಜ್ಯಪಾಲರಿಗೆ ಮತ್ತು ಸ್ಪೀಕರ್ ಅವರು ಕೊಟ್ಟಿರುವಂಥ ಮನವಿ ಇವತ್ತು ಎಲ್ಲೆಡೆ ಚರ್ಚೆ ಆಗ್ತಾ ಇದೆ. ದಯಮಾಡಿ ನನ್ನ ಜೊತೆ ನೌಕರರು ಇರ್ತೀರಿ, ನನಗೆ ಸಪೋರ್ಟ್ ಮಾಡ್ತೀರಿ ಅಂತ ನಾನು ನಂಬಿದ್ದೀನಿ. ಇನ್ನು ಮುಂದಿನ ಮನಗಳಲ್ಲಿ ಇನ್ನೂ ಎರಡು ವಿಚಾರಗಳಿವೆ, ಅದು ಮುಂದೆ ತರ್ತೇನೆ. ಇದು ಏನಾಗುತ್ತೆ ಆಗಲಿ, ಇದನ್ನು ಕಾಯ್ತೇನೆ. ಈಗ ಮನವಿ ಕೊಟ್ಬಿಟ್ಟು ಬಂದಿನಿ, 10ನೇ ತಾರೀಕು ಹೋಗಿ ಮನವಿ ಕೊಟ್ಟಿದ್ದೀನಿ. ಮುಂದಿನ ದಿನಮಾನಗಳಲ್ಲಿ ಯಾವ ರೀತಿ ಆಗುತ್ತೆ ಅಂತ ನೋಡಿ ನಿಮಗೆ ತಿಳಿಸಿ, ಮುಂದೆ ಹೆಂಗೆ ಹೆಜ್ಜೆ ಇಡಬೇಕು, ಯಾವ ರೀತಿ ಹೋಗಬೇಕು ಅಂತೇಳಿ ನಾನು ನಿಮ್ಮಲ್ಲಿ ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ.